ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಕನಸಿನಲ್ಲಿ ಅಕ್ಕಿ ಮೂಟೆ, ರಾಶಿ ರಾಶಿ ಅಕ್ಕಿ ಮೂಟೆಯನ್ನು ಕಂಡ್ರೆ ಏನು ಅರ್ಥ, ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದು ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಆದಷ್ಟು ವೀಡಿಯೋವನ್ನು ನೋಡೋದು ಮಾತ್ರ ಲೈಕ್ ಆ್ಯಂಡ್ ಶೇರ್ ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಮತ್ತು ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋನ ಮಾಡ್ತಾ ಇರ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅಂತಲೇ ಕ್ಲಿಕ್ ಮಾಡಿದ ಅಂತ ಬರ್ತೇನೆ. ಕ್ಲಿಕ್ ಮಾಡಿದರೆ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಹಾಕಿದ ತಕ್ಷಣ ಬರುವಂಥದ್ದು, ಸಿಗುವಂಥದ್ದು. ಹಾಗೆಯೇ ನಿಮಗೆ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಸ್ಪಷ್ಟವಾಗಿ ನಿಮಗೆ ಅರ್ಥ ಆಗುವಾಗೆ ಪ್ರಶ್ನೆಯನ್ನು ಬರೆದು ಕಳಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಎರಡರಲ್ಲಿ ಒಂದನ್ನು ನಮೂದಿಸಿ. ಖಂಡಿತವಾಗ್ಲೂ ನಿಮಗೆ ಆಗುವಂಥ ಆ ಸಮಸ್ಯೆಗೆ ತಕ್ಕದಾಗೆ ಯಾವುದು ಪರಿಹಾರ ಇದೆ ಅದನ್ನು ಕ ಹೇಳ್ತೇನೆ. ಖಂಡಿತವಾಗ್ಲೂ ಅದನ್ನು ಕರೆಕ್ಟಾಗಿ ಮಾಡಿದರೆ ಖಂಡಿತವಾಗ್ಲೂ ಏನು ಅದರಿಂದ ನಿಮಗೆ ಆದಷ್ಟು ಆ ಸಮಸ್ಯೆಯಿಂದ ಹೊರಬರ್ಬೋದು ಅಂತ ಹೇಳ್ತೇನೆ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ತಿಳ್ಕೊಬೇಕು ಅನ್ನೋ ಹಂಬಲ ಅದನ್ನು ಕೇಳಬಹುದು, ಗುರುತಿಸಿ ಹೇಳ್ತೇನೆ. ಹಾಗೆಯೇ ಇನ್ನೊಂದು, ನಿಮ್ಮವರಿಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ಯಾವುದಕ್ಕಾದ್ರೂ ಶುಭ ಕಾರ್ಯಕ್ರಮಕ್ಕೆ, ಶುಭ ಸಮಾರಂಭಕ್ಕೆ ವಿಶ್ ಮಾಡಬೇಕು ನನ್ನ ಚಾನಲ್ ಮುಖಾಂತರ ಅದನ್ನು ಕೂಡ ಡೀಟೇಲ್ ಆಗಿ ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ಶುಭ ಕೋರ್ತೇನೆ, ಶುಭಾಶಯವನ್ನು ತಿಳಿಸ್ತೇನೆ. ಹಾಗೆಯೇ ಪ್ರತಿಯೊಂದು ಪ್ರಶ್ನೆಗೂ ಉತ್ತರಿಸ್ತೇನೆ. ನಾನು ನೋಡಿದ ತಕ್ಷಣ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ನೋಡುವಾಗ ಲೇಟ್ ಆಗ್ಬೋದು, ಆದರೆ ನೋಡಿದ ತಕ್ಷಣ ಅದಕ್ಕೆ ರಿಪ್ಲೈ ಮಾಡೇ ಮಾಡ್ತೇನೆ, ಬೇಜಾರು ಮಾಡ್ಕೋಬೇಡಿ. ಹಾಗೆಯೇ ಪಾಪ ಮೂರ್ತಿಗಳು ತುಂಬ ಹಿಂದೆ ಹಿಂದಿನಗಳ ಹಿಂದೆ ಒಂದು ಪ್ರಶ್ನೆಯನ್ನು ಕೇಳಿದರು, ಅದ್ರ ಬಗ್ಗೆ ನಾನು ಮಾಹಿತಿ ಸಂಗ್ರಹಣೆ ಮಾಡಿ ಅದ್ರ ಬಗ್ಗೆ ವೀಡಿಯೋನೇ ಮಾಡ್ತೇನೆ, ಎಲ್ರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿದ್ದೇನೆ. ದಯವಿಟ್ಟು ಕ್ಷಮೆ ಇರಲಿ ಮೂರ್ತಿಯವರೇ, ಖಂಡಿತವಾಗ್ಲೂ ಆ ಒಂದು ವೀಡಿಯೋನ ಮಾಡೇ ಮಾಡ್ತೇನೆ. ಸ್ವಲ್ಪ ಸಮಯದ ಒಂದು ಅಭಾವ ಇರೋದ್ರಿಂದ ನನಗೆ ಸ್ವಲ್ಪ ಲೇಟ್ ಆಯಿತು. ಖಂಡಿತವಾಗ್ಲೂ ಅದು ನೆನಪಿದೆ, ಮಾಡೇ ಮಾಡ್ತೇನೆ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಅಂತ ಹೇಳ್ತೇನೆ. ಹಾಗೆಯೇ ಇನ್ನೊಂದು ಏನು ಅಂದರೆ, ಅದೇ ನಾನು ಕನಸಿನ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ, ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ನಾನು ಈಗಾಗಲೇ ಹೇಳಿದೆ, ಕನಸು ಬೀಳುವಾಗ ಆ ಥರ ಬೀಳಬೇಕು, ಈ ಥರ ಬೀಳಬೇಕು. ನಮಗೆ ಗಟ್ಟಿ ನಿದ್ರೆ ಬರುವಾಗ ಯಾವ ಥರ ಕನಸು ಕೂಡ ಬೀಳುವಂಥದ್ದು. ಕೆಲವು ಬೆಚ್ಚಿ ಬೀಳುವಂಥ ಕನಸು ಬೀಳ್ಬೋದು, ಅಥವಾ ಕೆಲವು ಖುಷಿಯಾದ ಕನಸು ಬೀಳ್ಬೋದು. ಆದರೆ ಬ ಎಲ್ಲ ಹೊತ್ತಿನಲ್ಲಿ ಬೀಳುವಂಥದ್ದು ಅಲ್ಲ, ಬರೀ ಬ್ರಹ್ಮಮುಹೂರ್ತದಲ್ಲಿ ಬೀಳುವಂಥ ಕನಸಿಗೆ ಮಾತ್ರ ಅದರದ್ದೇ ಆದಂಥ ಒಂದು ಇದು ಇದೆ. ಹಾಗಾದರೆ ಕೆಲವರಿಗೆ ಕೆಟ್ಟ ಕನಸು ಬೀಳುತ್ತೆ, ಯಾವಾಗ ಬೀಳುತ್ತೆ ಅಂತ ಯಾರಿಗೆ ಗೊತ್ತು ಅಂತ ಹೇಳ್ಬೋದು. ಕೆಟ್ಟ ಕನಸು ಬಿದ್ದಾಗ ನಮಗೆ ಪಕ್ಕ ಎಚ್ಚರಿಕೆ ಆಗುತ್ತೆ ಅಲ್ವಾ, ಆಗ ಟೈಮ್ ನೋಡಬೇಕು, ಸಮಯವನ್ನು ನೋಡಿದರೆ ಗೊತ್ತಾಗುತ್ತೆ. ಅದಕ್ಕೆ ಏನು ಪರಿಹಾರ ಅಂತ ಹೇಳಿದರೆ, ಏನೂ ಆಗಬಾರ್ದು, ಬ್ರಹ್ಮಮುಹೂರ್ತದಲ್ಲಿ ಏನಾದರೂ ಬಿದ್ದರೆ ಅದಕ್ಕೆ ಮಾರನೇ ದಿವಸ ನೀವು ಹೋಗಿ ಒಂದು ದೇವಸ್ಥಾನಕ್ಕೆ ಎಲ್ಲ ಸ್ನಾನ ಗೀನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಆ ಥರ ಏನೂ ತೊಂದರೆ ಬರಬಾರ್ದು ಅಂತ ಏನೋ ಒಂದು ಪೂಜೆಯನ್ನು ಕೊಟ್ಟರೆ ಒಳ್ಳೆಯದು. ಅದಕ್ಕೆ ಚಿಕ್ಕ ಪುಟ್ಟ ಪರಿಹಾರ ಮಾಡಿದರೆ ಒಳ್ಳೆಯದು. ಇಲ್ಲಾಂದರೆ ಆ ಭಯ ಹೋಗೋದೇ ಇಲ್ಲ, ನಿಮ್ಮಲ್ಲಿ ಅದೇ ಇರುತ್ತೆ, ಏನಾಗುತ್ತೋ ಏನಾಗುತ್ತೋ ಅಂತ. ಖುಷಿಯಲ್ಲಿ ಬಿದ್ದರೆ ಗೊತ್ತಾಗುತ್ತೆ ಅಲ್ವಾ, ಅದನ್ನು ಬೇರೆಯವ್ರ ಹತ್ರ ಹಂಚ್ಕೋಬಾರ್ದು ಅನ್ನೋ ಒಂದು ಇದು ಇದೆ. ಬೇರೆಯವ್ರ ಹತ್ರ ಹಂಚ್ಕೊಂಡ್ರೆ ಅದು ಕೂಡ ದೈವ ದೇವರಿಗೆ ಸಂಬಂಧಪಟ್ಟ ಮತ್ತು ಒಳ್ಳೆ ಯಾವುದೇ ಕನಸು ಬಿದ್ದರೆ ಕೂಡ ಅದನ್ನು ಬೇರೆಯವರ ಹತ್ರ ಹಂಚ್ಕೋಬಾರ್ದು, ಅದರ ಫಲ ಹೋಗುತ್ತೆ ಅನ್ನೋ ಒಂದು ಅರ್ಥ ಕೂಡ ಇರುವಂಥದ್ದು. ಹಾಗೆಯೇ ಈ ಒಂದು ಕನಸು ಅಂದರೆ ಅಕ್ಕಿಯ ರಾಶಿ ರಾಶಿ ಅಂದರೆ ಅಕ್ಕಿ ಮೂಟೆ ಏನಾದರೂ ನಿಮ್ಮ ಕನಸಿನಲ್ಲಿ ಕಂಡರೆ ಅದು ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ನಿಮಗೆ ಸಿಗಲಿದೆ. ಯಾವುದಕ್ಕೂ ಮುಂದಿನ ದಿನಗಳಲ್ಲಿ ಸುಖ ಸಮೃದ್ಧಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತೆ ಅಂತ ಅರ್ಥವಾಗಿರುತ್ತೆ, ಅದರ ಮುನ್ಸೂಚನೆ ಆಗಿರುತ್ತೆ. ಅಕ್ಕಿಯ ಒಂದು ಮೂಟೆಗಳನ್ನು ನೋಡಿದರೆ, ರಾಶಿ ರಾಶಿ ಅಕ್ಕಿಯ ಮೂಟೆಗಳನ್ನು ನೋಡಿದರೆ ಅದು ಅನ್ನಪೂರ್ಣೇಶ್ವರಿ ಅಮ್ಮನ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅಮ್ಮನ ಒಂದು ಆಶೀರ್ವಾದ ಸಿಗಲಿದೆ, ಅದರ ಮುನ್ಸೂಚನೆ ಆಗಿರುತ್ತೆ. ಮತ್ತು ಧನಧಾನ್ಯದ ಏನೋ ಒಂದು ಸುಖ ಸಮೃದ್ಧಿಯ ಸಂಕೇತ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ಕನಸು ಬಿದ್ದರೆ ಅದ್ರ ಬಗ್ಗೆ ಯೋಚನೆ ಮಾಡುವ ಅವಶ್ಯಕತೆಯೇ ಇಲ್ಲ, ಆಯಿತಾ? ತುಂಬ ಒಂದು ಶುಭ ಸೂಚಕ ಕನಸು ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ಕನಸುಗಳನ್ನು ನಾನು ಯಾಕೆಂದರೆ ಏನೇನೋ ಕನಸುಗಳು ಬೀಳುತ್ತೆ, ಅದು ಥರ ಬೀಳಬೇಕು ಈ ಥರ ಬೀಳಬೇಕು ಅಂತ ಅಲ್ಲ, ಆದಷ್ಟು ನಾನು ಕನಸುಗಳ ಬಗ್ಗೆ ಹೇಳ್ತಾ ಇರ್ತೇನೆ. ಸ್ವಲ್ಪ ನಿಮಗೆ ಗೊತ್ತಿರುತ್ತೆ ಅಲ್ವ, ಓ ಈ ಥರ ಬಿದ್ದರೆ ಈ ಥರ ಅಂದರೆ ತುಂಬ ವೀಡಿಯೋಸ್ ಮಾಡಿ ಹಾಕ್ತಾ ಇದ್ದೇನಲ್ವ, ನೀವು ಗಮನಿಸ್ಬೋದು ಈ ಯಾವುದಾದ್ರೂ ನಿಮಗೆ ಆ ಥರ ಕನಸು ಬಿದ್ದಾಗ. ಅದಕ್ಕೆ ಹೇಳಿದೆ ಈ ಒಂದು ಕನಸು ತುಂಬ ಶುಭ.